Hello guys, so welcome to my channel. So ನಿಮಗೆಲ್ಲ ನೆನಪಿದೆ, ನಾನು ಧನ್ಯ ಮತ್ತು ಸಂಜನಾ ಸ್ಟೋರಿ ಹೇಳಿದ್ದೆ. ಸೊ ಅದರ ಮುಂದುವರೆದ ಭಾಗ ಏನಾಯಿತು ಅನ್ನೋದನ್ನು ನಾನಿವತ್ತು ಕಂಟಿನ್ಯೂ ಮಾಡಬೇಕು ಅಂದ್ಕೊಂಡಿದ್ದೀನಿ. ಸಂಜನಾ ಆ ರೀತಿ ಆಡೋದಕ್ಕೆ ಸ್ಟಾರ್ಟ್ ಮಾಡಿದ ಮೇಲೆ ತುಂಬ ಅಂದರೆ ತುಂಬ ಬದಲಾವಣೆಗಳು ಆಗೋಕ್ಕೆ ಶುರುವಾಗುತ್ತೆ. ಆ್ಯಂಡ್ ಅಲ್ಲಿ ತುಂಬ ಜನ ಸಫರ್ ಆಗೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅಲ್ಲಿ ಸಂಜನಾ ಅವ್ರ ಚಿಕ್ಕಪ್ಪ ಸತ್ತೋಗ್ತಾರೆ, ಸಂಜನಾ ಅವರ ಪೇರೆಂಟ್ಸ್ ಕೂಡ ಸತ್ತೋಗ್ತಾರೆ. ಸೊ ಅವ್ರ ಡೆಡ್ ಬಾಡಿ ನೋಡಿದ ತಕ್ಷಣ ಆ ಸ್ಟೋರ್ ರೂಮ್ನಲ್ಲಿ ಜೋರಾಗಿ ಅಳೋಕೆ ಸ್ಟಾರ್ಟ್ ಮಾಡಿ ಮಾಡ್ತಾಳೆ ಯಾರು? ಧನ್ಯ. ಸೊ ಅವಳು ಅಳೋಕೆ ಸ್ಟಾರ್ಟ್ ಮಾಡಿದ್ದೇ ತಡ, ಅವಳ ಧ್ವನಿ ಕೇಳಿಸ್ಕೊಂಡು ಸಂಜನಾ ಅಲ್ಲಿಗೆ ಬರ್ತಾಳೆ. ಯಾ ಸಂಜನಾ ಅಲ್ಲಿಗೆ ಬಂದಮೇಲೆ ಏನಾಗುತ್ತೆ? ಸೊ ಅವಳು ಕಂಪ್ಲೀಟಾಗಿ ಈವಿಲ್ ಆಗಿ ಟರ್ನ್ ಆಗಿರ್ತಾಳೆ. ಅವಳು ಈವಿಲ್ ಆಗೋ ಪ್ರತಿ ಕ್ಷಣವೂ she will behave like animal ಥರ ಕಿರ್ಚೋದು, ಅರ್ಚೋದು ಎಲ್ಲ ಮಾಡೋಕ್ಕೆ ಸ್ಟಾರ್ಟ್ ಮಾಡಿರ್ತಾಳೆ. ಸೊ ಅದೇ ಟೈಮ್ನಲ್ಲಿ ಅಲ್ಲಿ ಧನ್ಯ ಅಳ್ತಾ ಕೂತಿರ್ಬೇಕಾದ್ರೆ ಸಂಜನಾ ಅವಳನ್ನು ನೋಡ್ತಾ ನಿಂತಿರ್ತಾಳೆ ಹಿಂದ್ಗಡೆಯಿಂದ. ಅಳ್ತಾ ಅಳ್ತಾ ಸಂಜನಾ ಅವಳ ಕಡೆ ಟರ್ನ್ ಆಗ್ತಾಳೆ. ಟರ್ನ್ ಆದ ತಕ್ಷಣವೇ ಅವಳ ರೂಪ ನೋಡಿ ಇನ್ನೂ ಭಯ ಪಡೋಕ್ಕೆ ಸ್ಟಾರ್ಟ್ ಮಾಡ್ತಾಳೆ, ಕಿರ್ಚಾಡೋಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಯಾಕಂದರೆ ಸಂಜನಾ ಕಂಪ್ಲೀಟಾಗಿ ತುಂಬ ಭಯಂಕರವಾದ ರೂಪದಲ್ಲಿ ನಿಂತ್ಕೊಂಡಿದ್ದಾಳೆ. ಓಕೆ, ಅದನ್ನು ಇಮ್ಯಾಜಿನ್ ಕೂಡ ಮಾಡ್ಕೊಳ್ಳೋಕ್ಕಾಗೋದಿಲ್ಲ, ಅಷ್ಟೊಂದು ಭಯಂಕರವಾದ ರೂಪದಲ್ಲಿ ನಿಂತಿರ್ತಾಳೆ. ಅವಳು ಮೆಲ್ಲಕ್ಕೆ ಅವಳ ಹತ್ರ ಅಟ್ಯಾಕ್ ಮಾಡಬೇಕು, ಇನ್ನೇನು ಧನ್ಯನ ಸಾಯಿಸಬೇಕು, ತಿನ್ನಬೇಕು ಅಂತ ಬರೋ ಅಷ್ಟರಲ್ಲಿನೇ ಧನ್ಯ ಫ್ರೆಂಡ್ ಶಾಂತಿ ಏನಿರ್ತಾಳಲ್ವ, ಅವಳು ಅಲ್ಲಿಗೆ ಬಂದುಬಿಟ್ಟು ಅವಳ ಹತ್ರ ಇರೋವಂಥ ಯಾವುದೋ ಒಂದು ಪೌಡರ್ನ ಸಂಜನಾ ಮೇಲೆ ಇತ್ತಿ ಸ್ಪ್ರಿಂಕಲ್ ಮಾಡ್ತಾಳೆ, ಎರಚ್ತಾಳೆ. ಆ ರೀತಿ ಮಾಡಿದ ತಕ್ಷಣವೇ ಸಂಜನಾ ತುಂಬ ಕಿರ್ಚಾಡ್ತಾ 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 ಅಲ್ಲೇ ಕೆಳಗಡೆ ಬಿದ್ದುಬಿಡ್ತಾಳೆ. ಓಕೆ, ಸೊ ಅವಳು ಬಿದ್ದ ಏನಾಗುತ್ತೆ ಅಂತ ಹೇಳಿದ್ರೆ, ಧನ್ಯ ತುಂಬ ಜೋರಾಗಿ ಕಿರ್ಚ್ತಾ ಹೆದರ್ಕೊಂಡು ಒಂದು ಮೂಲೆಯಲ್ಲಿ ಕೂತ್ಕೊಂಡ್ಬಿಡ್ತಾಳೆ ಹೋಗ್ಬಿಟ್ಟು. ಸೊ ಅವಳನ್ನ ಸಮಾಧಾನ ಮಾಡ್ತಾ ಶಾಂತಿ ಹೋಗಿ ಹೇಳ್ತಾಳೆ, ಧನ್ಯ ಏನೂ ಆಗಿಲ್ಲ, don't worry, ನಾನಿದ್ದೀನಿ ಅಂತ ಹೇಳ್ಬಿಟ್ಟು ಸಮಾಧಾನ ಮಾಡಿಬಿಟ್ಟು ಅವಳನ್ನ ಕರ್ಕೊಂಡು ಅವಳ ರೂಮ್ಗೆ ಹೋಗ್ತಾಳೆ. ರೂಮ್ಗೆ ಹೋದ್ಮೇಲೆ ಎಕ್ಸ್ಪ್ಲೈನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾಳೆ ಶಾಂತಿ, ಏನು ಅಂತ, ಧನ್ಯ ನಾನು ಆಲ್ರೆಡಿ ಹೇಳಿದ್ನಲ್ವ ನಿನಗೆ, ಸೊ ನಿಮ್ಮ ಅಕ್ಕ ಟ್ರಿಪ್ಗೆ ಹೋಗಿರ್ಬೇಕಾದ್ರೆ ಸಮಥಿಂಗ್ ಏನೋ ಆಗಿದೆ, ಸೊ ಅದನ್ನು ನಾವು ತಿಳ್ಕೊಬೇಕು, ತಿಳ್ಕೊಂಬಿಟ್ಟು ಅವಳು ಏನಾಗಿದೆ, ಸೊ ಅದಕ್ಕೆ ಸಲ್ಯೂಷನ್ ಏನು ಅನ್ನೋದನ್ನೆಲ್ಲ ನಾವು ತಿಳ್ಕೊಬೇಕು, ಅದ್ರ ಬಗ್ಗೆ ನಾವು ರಿಸರ್ಚ್ ಮಾಡಲೇಬೇಕು. ಸೊ ಆ ರೀತಿ ಮಾಡಬೇಕು ಅಂದರೆ ನಾವಿಬ್ಬರು ಅದಕ್ಕೂ ಮುಂಚೆ ಅವಳ ಜೊತೆ ಹೋಗಿದ್ದ ಫ್ರೆಂಡ್ಸ್ನ ನಾವು ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಮಾತಾಡ್ಕೋತಾರೆ. ಸೊ ಅದೆಲ್ಲ ಆದಮೇಲೆ ಧನ್ಯಾಗೆ ತುಂಬ ಆಲ್ರೆಡಿ ತುಂಬ ಲಾಸ್ ಆಗಿರುತ್ತೆ, ಅವರಪ್ಪ ಅಮ್ಮ ಇಲ್ಲ, ಅವ್ರ ಅಂಕಲ್ ಇಲ್ಲ, ಎಲ್ರದ್ದು ಆ ಇನ್ಸಿಡೆಂಟ್ ನೋಡಿಬಿಟ್ಟು ತುಂಬ ಶಾಕ್ ಆಗಿರ್ತಾಳೆ. ಈಗ ಅವಳ ಅಕ್ಕ ಮಾತ್ರ ಅವಳಿಗಿರೋದು, ಅವಳ ಸಂಜನಾ ಮಾತ್ರ ಅವಳಿಗಿರೋದು, ಅವಳನ್ನ ಉಳಿಸ್ಕೋಬೇಕು ಅನ್ನೋದಕ್ಕೋಸ್ಕರ ಏನು ಮಾಡ್ತಾಳೆ, ಸರಿ ನನ್ನ ಅಕ್ಕಗೋಸ್ಕರ ನಾನು ಏನು ಬೇಕಾದರೂ ಮಾಡ್ತೀನಿ, ಹೋಗೋಣ, ಹೋಗ್ಬಿಟ್ಟು ಫಸ್ಟ್ ಅವ್ರ ಫ್ರೆಂಡ್ಸ್ನೆಲ್ಲ ವಿಚಾರಿಸೋಣ, ಅವ್ರನ್ನ ವಿಚಾರಿಸಿದ್ಮೇಲೆ ನಾವು ಮುಂದಿನ ಕೆಲಸ ನೋಡೋಣ, ಆ ಟ್ರಿಪ್ಗೆ ಹೋಗಿರೋವಂಥ ಜಾಗ ಕೂಡ ನಾವು ಹೋಗಿ ಬರೋಣ ಅಂತ ಹೇಳ್ಬಿಟ್ಟು ಮಾತಾಡ್ಕೋತಾರೆ. ಸೊ ಅದಾದಮೇಲೆ ಸಂಜನಾನ ಒಂದು ರೂಮ್ನಲ್ಲಿ ಲಾಕ್ ಮಾಡಿಬಿಟ್ಟು ಅವಳ ಮಂಚದ ಸುತ್ತ ಅವಳು ಮಲಗಿಸ್ಬಿಟ್ಟು ಅವಳ ಮಂಚದ ಸುತ್ತ ಏನು ಮಾಡ್ತಾರೆ, ಒಂದೇನೋ ಅವಳು ತಂದಿರೋವಂಥ ಪೌಡರ್ನೆಲ್ಲ ಹಾಕ್ಬಿಟ್ಟು ಸೊ ಅವಳ ಕೈಗೆ ಒಂದು ತಾಯ್ತ ಕಟ್ಬಿಟ್ಟು ಹೋಗ್ತಾರೆ. ಸೊ ಅದು ಟೆಂಪ್ರರಿ ಅಂತಂದರೆ ವಾರಂಟಿ ಇರುತ್ತೆ, ಇಷ್ಟು ದಿನ ಮಾತ್ರ ಅವಳಿಗೆ ಆ ಇವಿಲ್ ಸ್ಪಿರಿಟ್ ಏನಿರುತ್ತಲ್ವ ಅವಳ ಮೇಲೆ ಅಟ್ಯಾಕ್ ಆಗಿರೋವಂಥ ಅವಳ ಕೆಲಸ ಮಾಡಲ್ಲ, ಓನ್ಲಿ ಸ್ವಲ್ಪ ದಿನ ಮಾತ್ರ. ಸೊ ಅಷ್ಟರೊಳಗೆ ಅವ್ರು ಏನು ಮಾಡಬೇಕಾಗಿರುತ್ತೆ, ಅದ್ರ ಬ್ಯಾಕ್ಗ್ರೌಂಡು ಅವಳು ಯಾಕೆ ಆ ರೀತಿ ಮಾಡ್ತಾ ಇದ್ದಾಳೆ ಅನ್ನೋ ಬ್ಯಾಕ್ಗ್ರೌಂಡನ್ನು ಅವರು ಕಂಡುಹಿಡಿಬೇಕಾಗಿರುತ್ತೆ. ಸೊ ಅವಾಗ ಏನು ಮಾಡ್ತಾರೆ, ಇಬ್ಬರು ಕೂಡ ಫಸ್ಟು ಮಾಡ್ತಿದ್ದಂಥ ಗುರುಗಳ ಹತ್ರ ಹೋಗ್ತಾರೆ. ಓಕೆ, ಅವರಿಬ್ರು ಏನು ಮಾತಾಡ್ತಿರಲ್ವ, ಗುರುಗಳು ಮೀಟ್ ಮಾಡಬೇಕು ಅದು ಅಂಥೇಳಿ ಅವ್ರನ್ನ ಮೀಟ್ ಮಾಡಬೇಕು ಅಂತ ಹೋಗ್ತಾಳೆ. ಧನ್ಯ ಗೊತ್ತಿರುತ್ತೆ ಆ ಗುರುಗಳ ಅಡ್ರೆಸ್. ಸೊ ಧನ್ಯ ಮತ್ತು ಶಾಂತಿ ಇಬ್ಬರು ಹೋಗ್ತಾರೆ. ಹೋಗ್ಬಿಟ್ಟು ಆ ಗುರುಗಳನ್ನ ಕಾಂಟ್ಯಾಕ್ಟ್ ಮಾಡ್ತಾರೆ. ಮಾಡಿದ್ಮೇಲೆ ಅವ್ರ ಗುರು ಹೇಳ್ತಾರೆ, ಸಂಜನಾನ ನಾನು ಮೀಟ್ ಮಾಡ್ತೀನಿ ನೋಡ್ತೀನಿ ಅಂತ ಹೇಳ್ಬಿಟ್ಟು ಇನ್ನೂ ಒಂದು ವಾರದವರೆಗೂ ನಿಮ್ಮ ಕೆಲಸ ಏನಿದೆ, ಅವಳು ಹೋಗಿದ್ದಂಥ ಜಾಗಕ್ಕೆಲ್ಲ ಹೋಗ್ಬಿಟ್ಟು ಈ ರೀತಿ ನೀವೇನು ಮಾಡ್ಕೊಂಬನ್ನಿ, ತಿಳ್ಕೊಂಬನ್ನಿ, ಫ್ರೆಂಡ್ಸ್ನ ವಿಚಾರಿಸ್ಕೊಂಬನ್ನಿ ಯಾವ ಜಾಗಕ್ಕೆ ಹೋಗಿದ್ರು ಅಂತ. ಸೊ ನಾನು ಕೂಡ ಅವಳು ಅವಳಿಗೆ ರಿಕವರ್ ಮಾಡೋದಕ್ಕೆ ಏನೇನು ಬೇಕೋ ಅವೆಲ್ಲ ತಯಾರಿ ಮಾಡ್ಕೋತೀನಿ, ಒಂದು ವಾರ ಟೈಮ್ ಆಗುತ್ತೆ ಅದಕ್ಕೆಲ್ಲ ಅಂತ ಹೇಳ್ತಾರೆ. ಸೊ ಹೇಳಿದ್ಮೇಲೆ ಇವರಿಬ್ಬರು ಸಂಜನಾ ಫ್ರೆಂಡ್ಸ್ನ ಕಾಂಟ್ಯಾಕ್ಟ್ ಮಾಡ್ತಾರೆ. ಮಾಡಿದ್ಮೇಲೆ ಸಂಜನಾ ಫ್ರೆಂಡ್ಸ್ ಹೇಳ್ತಾರೆ, ನಾವು ಈ ರೀತಿ ಒಂದು ಕಾಡು ಹೋಗಿದ್ವಿ, ಆ ಕಾಡಲ್ಲಿ ಒಂದು ಬುಡಕಟ್ಟು ಜನಾಂಗದ ಹತ್ರ ಹೋಗಿದ್ವಿ. ಸೊ ಆ ಬುಡಕಟ್ಟು ಜನಾಂಗ ಏನಿದೆ ಅಲ್ವಾ, ಅದ್ರ ಪಕ್ಕದ ಇನ್ನೊಂದು ಜನಾಂಗದವ್ರ ಬಗ್ಗೆ ನಾವು ತಿಳ್ಕೊಂಡ್ವಿ. ಆ ಬುಡಕಟ್ಟು ಜನಾಂಗದವ್ರು ಏನಪ್ಪ ಅಂದರೆ ಮನುಷ್ಯರನ್ನ ತಿನ್ನುವಂಥ ಜನ, ಕೇವಲ ಸ್ವಲ್ಪ ಜನ ಮಾತ್ರ ಇದ್ದಿದ್ದವರು. ಸೊ ಅವರು ವಾಸ ಮಾಡುವಂಥ ಜನಾಂಗ ಅದು, ಜಾಗ ಅದು. ಸೊ ಅಲ್ಲಿಗೆ ನಾವು ವಿಸಿಟ್ ಮಾಡಲಿಲ್ಲ, ಓಕೆ, ನಾವು ಅಲ್ಲಿಗೇನು ಹೋಗಲಿಲ್ಲ. ಆದರೂ ಕೂಡ ನಮಗೆ ಗೊತ್ತಿಲ್ಲ ಆ ಜಾಗ ಡೇಂಜರ್ ಅಂತ ಹೇಳಿದರು ಅವರು. ಅದಾದಮೇಲೆ ನಾವು ಅಲ್ಲಿಗೆ ಹೋಗಲಿಲ್ಲ. ಸೊ ಬಂದ್ಬಿಟ್ವಿ ವಾಪಸ್ಸು. ಆ ಜನಾಂಗದ ಜೊತೆ ಎಂಜಾಯ್ ಮಾಡಿದ್ವಿ, ಮಾತಾಡ್ಕೊಂಡ್ವಿ, ಬಂದ್ವಿ. ಆ ಪಕ್ಕದಲ್ಲಿದ್ದಂಥ ಇನ್ನೊಂದು ಜನಾಂಗದ ಹತ್ರ ನಾವು ಹೋಗಲಿಲ್ಲ. ಸೊ ಅಷ್ಟೇ ಆಗಿದ್ದು ಅಂತ ಅವಳೆಲ್ಲ ಫ್ರೆಂಡ್ಸು ಹೇಳ್ತಾರೆ. ಅದಾದಮೇಲೆ ಆ ಬುಡಕಟ್ಟು ಜನಾಂಗಕ್ಕೆ ಏನು ಹೋಗಿದ್ರಲ್ವ ಹೋಗಿದ್ರಲ್ವ ಇವರೆಲ್ಲ, ಆ ಪ್ಲೇಸ್ ಅಡ್ರೆಸ್ ತೊಗೊಂಬಿಟ್ಟು ಶಾಂತಿ ಮತ್ತು ಧನ್ಯ ಇಬ್ಬರು ಅಲ್ಲಿಗೆ ಹೋಗ್ತಾರೆ. ಹೋದ್ಮೇಲೆ ನ್ಯಾಚುರಲ್ ನಾರ್ಮಲ್ ಹ್ಯೂಮನ್ಸ್ ಥರ ಇರೋವಂಥ ಜನಾಂಗದ ಹತ್ರ ಹೋದ್ಮೇಲೆ ಅವ್ರು ಹೇಳ್ತಾರೆ, ಹಾಂ ಬಂದಿದ್ದರು ಈ ಹುಡುಗಿರು ಬಂದಿದ್ರು ಅಂತ ಫೋಟೋ ತೋರಿಸಿದಾಗ, ಹಾಂ ಬಂದಿದ್ದರು, ಬಂದುಬಿಟ್ಟು ನಮ್ಮ ಜೊತೆ ಚೆನ್ನಾಗಿ ಆಟ ಆಡ್ತಾ ಕುಣಿತಾ ನಮ್ಮ ನಾವು ಮಾಡಿಕೊಟ್ಟಿದ್ದ ತಿಂಡಿ ತಿಂತಾ ಊಟಗಳನ್ನ ತಿಂತಾ ತುಂಬ ಎಂಜಾಯ್ ಮಾಡಿದ್ರು ಎಲ್ಲರೂ ಅಂತ ಹೇಳ್ತಾರೆ. ಸೊ ಸಂಜನಾ ಫೋಟೋ ತೋರಿಸ್ತಾರೆ. ಆಮೇಲೆ ಸಂಜನಾ ನಿಮಗೆ ಗೊತ್ತಾ, ಅವಳು ಬಂದು ಹೋದಾಗಿಂದ ತುಂಬ ವಿಚಿತ್ರವಾಗಿ ಹಾಡು ಆಡ್ತಾ ಇದ್ದಾರೆ. ಸೊ ಅಂಥದ್ದು ಏನಾಗಿರ್ಬೋದು ಇಲ್ಲಿ ಅಂತ ಕೇಳಿದಾಗ ಅಲ್ಲಿರುವಂಥ ಒಬ್ಬ ಅಜ್ಜಿ ಹೇಳ್ತಾರೆ, ಏನೇನ ಹೆಂಗೆ ಹೆಂಗೆಲ್ಲ ಆಡ್ತಿದ್ದಾಳೆ ಆ ವ್ಯಕ್ತಿ ಅಂತ ಕೇಳ್ತಾರೆ. ಏನೂ ಇಲ್ಲ ಅಜ್ಜಿ, ಅವಳು ಬಂದಾಗಿಂದ ಆಲ್ರೆಡಿ ಮೂರು ಜನನ ಸಾಯಿಸ್ಬಿಟ್ಟು ತಿಂದು ಹಾಕಿದ್ದಾಳೆ. ಸೊ ಅದಾದಮೇಲೆ ನನ್ನ ಕೂಡ ಸಾಯಿಸೋದಕ್ಕಂತ ಬಂದಳು. ಒಂಥರ ಪ್ರಾಣಿ ಥರ ಆಡ್ತಾ ಇದ್ದಾಳೆ, ಮನುಷ್ಯರನ್ನ ತಿನ್ನೋದು, ರಕ್ತದ ದಾಹ ಇರೋ ಥರ ಆಡೋದು, ಓಕೆ, ಈ ಥರ ಎಲ್ಲ ತುಂಬ ಕಿ ತುಂಬ ವಿಚಿತ್ರವಾಗಿ ಆಡ್ತಾ ಇದ್ದಾಳೆ.
ಕೆಲವೊಂದು ಸಲ ನಾರ್ಮಲ್ ಆಗ್ತಿದ್ದಾಳೆ, ಕೆಲವೊಂದು ಸಲ ಮತ್ತೆ ಅದೇ ಥರ ಟರ್ನ್ ಆಗ್ತಾ ಇದ್ದಾಳೆ, ಏನಾಗ್ತಿದೆ ಅಂತ ಗೊತ್ತಾಗ್ತಿಲ್ಲ ಅಂತ ಹೇಳಿದಾಗ ಆ ಅಜ್ಜಿ ಹೇಳ್ತಾರೆ, ಈ ಥರ ಎಲ್ಲ ಬಿಹೇವ್ ಮಾಡೋದು ಇಲ್ಲೇ ನಮ್ಮ ಪಕ್ಕದಲ್ಲೇ ಇರುವಂಥ ಇನ್ನೊಂದು ಹಳ್ಳೀಲಿ ಇರುವಂಥ ಜನಾಂಗದವರು, ಅವರು ಪ್ರಾಣಿಗಳ ಥರನೇ, ಅವರು ಆಲ್ಮೋಸ್ಟು ಜನನ ಅಂದರೆ ಮನುಷ್ಯ ಮಾಂಸ ತಿನ್ನುವಂಥ ಜನ ಇದ್ದಾರಲ್ಲಿ. ಓಕೆ, ಸೊ ಇನ್ನೊಂದೇನು ಅಂದರೆ ಅವ್ರು ಇದ್ದರು, ಆದರೆ ರೀಸೆಂಟ್ಲಿ ಆಲ್ಮೋಸ್ಟ್ ಯಾವುದೋ ರೋಗ ಬಂದುಬಿಟ್ಟು ಅವರೆಲ್ಲ ಸತ್ತರು. ಅಂದರೆ ನಿಮ್ಮ ಈ ಅಕ್ಕ ಮತ್ತು ಇವ್ರ ಫ್ರೆಂಡ್ಸ್ ಎಲ್ಲ ಬರೋದಕ್ಕೆ ಮುಂಚೆನೇ ಅವ್ರು ಸತ್ತೋಗಿದ್ರು. ಆ ಜಾಗ ತುಂಬ ಡೇಂಜರು, ಯಾಕಂದರೆ ಅಲ್ಲಿ ಅವ್ರ ಆತ್ಮಗಳೆಲ್ಲ ಸುಳಿದಾಡುತ್ತೆ ಅಂತ ನಾವು ಕೇಳಿದ್ವಿ. ಹಾಗಾಗಿ ಅಲ್ಲಿ ಯಾರೂ ಹೋಗಲ್ಲ. ಆದರೆ ಅಲ್ಲಿಗೆ ಹೋದರೆ ಮಾತ್ರ ತೊಂದರೆ ಆಗುತ್ತೆ. ಅಲ್ಲಿ ಹೋಗಿಲ್ಲ ಅಂದರೆ ಯಾರಿಗೂ ಏನೂ ಪ್ರಾಬ್ಲಮ್ ಆಗಲ್ಲ, ಯಾಕಂದರೆ ನಾವು ಕೂಡ ಪಕ್ಕದಲ್ಲೇ ಇರುವಂಥ ಜನಾಂಗದವರು. ಸೊ ನಮಗೇನು ತೊಂದರೆ ಆಗ್ತಿಲ್ಲ ಆ ಕಡೆಯಿಂದ. ಆ ಜಾಗಕ್ಕೆ ಹೋದರೆ ಮಾತ್ರ ತೊಂದರೆ ಆಗುತ್ತೆ. ಆದರೆ ನಿಮ್ಮ ಅಕ್ಕ ಅವರೆಲ್ಲ ಬಂದಾಗ ಅಲ್ಲಿಗೆ ಹೋಗಿಲ್ಲ ನಾವು. ಆ ಹಿಸ್ಟ್ರಿ ಹೇಳಿದ್ಮೇಲೆ ಅವರಲ್ಲಿ ಅವರಲ್ಲಿ ಯಾರೂ ಹೋಗಿಲ್ಲ. ಸೊ ಈ ಥರ ಆಡೋಕೆ ಹೇಗೆ ಸಾಧ್ಯ ಅಂತ ಆ ಮುದುಕಿ ಹೇಳ್ತಾಳೆ. ಸೊ ಅಲ್ಲಿ ಹಿಸ್ಟ್ರಿ ಗೊತ್ತಾಯಿತು. ಸೊ ಆ ಜಾಗದ್ದು ಏನಂತ ಹೇಳಿದ್ರೆ, ಅವ್ರ ಜನಾಂಗದ ಪಕ್ಕದ ಹಳ್ಳಿಲಿದ್ದಂಥ ಜನಾಂಗದಲ್ಲಿ ಮನುಷ್ಯನ ತಿನ್ನುವಂಥ ಜನಾಂಗ ಇತ್ತು, ಬುಡಕಟ್ಟು ಜನಾಂಗ ಇತ್ತು. ಆದರೆ ಅವ್ರು ಕಂಪ್ಲೀಟ್ಲಿ ಯಾವುದೋ ರೋಗ ಬಂದುಬಿಟ್ಟು ಎಲ್ಲರೂ ಸತ್ತು ಹೋಗಿದ್ದಾರೆ. ಓಕೆ, ಸೊ ಆ ಜಾಗಕ್ಕೆ ಹೋದರೆ ಮಾತ್ರ, ಅಲ್ಲಿರೋ ಜಾಗಕ್ಕೆ ವಿಸಿಟ್ ಮಾಡಿ ಅಲ್ಲಿರುವಂಥ ಕೆಲವೊಂದು ಏನಾದರೂ ಐಟಮ್ಸ್ನ ಟಚ್ ಮಾಡಿದ್ರೆ ಅಥವಾ ಅಲ್ಲಿರುವಂಥ ಕೆಲವು ದಿಗ್ಬಂಧನಗಳನ್ನು ಮುಟ್ಟಿದ್ರೆ ಅಥವಾ ದಿಗ್ಬಂಧನಗಳನ್ನು ಬಿಚ್ಚಿದ್ರೆ ಓಕೆ ಆ ರೀತಿ ಆಗೋ ಚಾನ್ಸಸ್ ಇರುತ್ತೆ ಅಂತ ಇವ್ರಿಗೆ ಗೊತ್ತಾಯಿತು. ಸೊ ಸಂಜನಾ ಅಲ್ಲಿಗೆ ಹೋಗಿರ್ಬೋದಾ ಅಂತ ಡೌಟ್ ಬರೋಕ್ಕೆ ಸ್ಟಾರ್ಟ್ ಆಯಿತು. ಆ್ಯಂಡ್ ಆ ಬುಡಕಟ್ಟು ಜನಾಂಗದ ಆತ್ಮಗಳೇನಿತ್ತಲ್ವ, ತುಂಬ ಸ್ಟ್ರಾಂಗ್ ಆ್ಯಂಡ್ ತುಂಬ ಡೇಂಜರಸ್ ಅಂತಲೂ ಈ ಅಜ್ಜಿ ಹೇಳಿ ಕಳಿಸಿರ್ತಾರೆ. ಓಕೆ, ಸೊ ಅವರನ್ನು ಓಡಿಸೋದು ತುಂಬ ಕಷ್ಟ. ಲೈಕ್ ಆ ಆತ್ಮಗಳು ಒಂದ್ಸಲ ಅಟ್ಯಾಕ್ ಮಾಡಿದ್ರೆ ಆ ಪೊಸೆಸ್ ಆಗಿರುವಂಥ ವ್ಯಕ್ತಿ ಬದುಕೋದು ತುಂಬ ಕಷ್ಟ. ಯಾಕಂದರೆ ಅಷ್ಟರ ಮಟ್ಟಿಗೆ ಆ ವ್ಯಕ್ತಿ ಮಾನಸಿಕವಾಗಿ ದೈಹಿಕವಾಗಿ ತುಂಬ ಕಷ್ಟಗಳನ್ನ ಅನುಭವಿಸ್ಬೇಕಾಗುತ್ತೆ. ಯಾಕಂದರೆ ಮನುಷ್ಯ ಮಾಂಸ ತಿನ್ನದೇನೆ ಇರೋದಕ್ಕಾಗೋದಿಲ್ಲ ಅವ್ರಿಗೆ. ಮನುಷ್ಯರನ್ನ ನೋಡಿದ ತಕ್ಷಣ ತಿನ್ನಬೇಕು ಅಂತ ಅನಿಸೋವಂಥ ಫೀಲಿಂಗ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ ಅವ್ರಿಗೆ ಅಂತೇಳಿ ಅಜ್ಜಿ ಹೇಳಿ ಕಳಿಸ್ತಾರೆ. ಸೊ ಇದನ್ನೆಲ್ಲ ಇವರಿಬ್ಬರು ಕೇಳಿಸ್ಕೊಂಡು ಹೋಗ್ತಾರೆ. ಹೋಗ್ಬಿಟ್ಟು ಆ ಗುರುಗಳನ್ನ ಮೀಟ್ ಮಾಡ್ತಾರೆ. ಅಲ್ಲಿದ್ದಂಥ ಗುರುಗಳ ಹತ್ರ ಇವೆಲ್ಲ ಹಿಸ್ಟ್ರಿ ಹೇಳ್ತಾರೆ. ಆ ಗುರುಗಳಿಗೆ ಗೊತ್ತಾಗುತ್ತೆ, ಓಕೆ ಸೊ ಸಂಜನಾಗ ಏನಾಗಿದೆ, ಸಂಜನಾ ಬಹುಶಃ ಆ ಜಾಗಕ್ಕೆ ವಿಸಿಟ್ ಮಾಡಿದ್ದಾಳೆ. ಮಾಡಿದ ಮೇಲೆ ಅಲ್ಲಿ ಏನೋ ಯಾವುದೋ ಅಷ್ಟದಿಗ್ಬಂಧನ ಇರೋದನ್ನು ಅವಳು ಬಿಡಿಸಿರಬೇಕು. ಸೊ ಹಾಗಾಗಿ ಏನಾಗಿದೆ, ಇವಳಿಗೆ ಆ ಆತ್ಮಗಳು ಆವರಿಸ್ಕೊಂಡಿದೆ ಅಂತ ಗುರುಗಳಿಗೆ ಕ್ಲಾರಿಫೈ ಲೈಕ್ ಕ್ಲಿಯರ್ ಆಗುತ್ತೆ. ಆದಮೇಲೆ ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಗುರುಗಳು ಒಂದು ವಾರ ಬಿಟ್ಕೊಂಡು ಸಂಜನಾ ಮನೆಗೆ ಹೋಗಬೇಕು ಅಂತ ಡಿಸೈಡ್ ಮಾಡಿರ್ತಾರಲ್ವ, ಸೊ ದಿಗ್ಬಂಧನ ಮಾಡಿರ್ತಾರಲ್ವ, ಆ ಸುತ್ತ ಮಂಚದ ಸುತ್ತ ಪೌಡರೆಲ್ಲ ಹಾಕಿ ಅವಳಿಗೆ ತಾಯ್ತ ಕಟ್ಬಿಟ್ಟು, ಹಾಗೆ ಸಂಜನಾ ಕೂಡ ಊಟ ತಿಂಡಿನ ಅಲ್ಲೇ ಬೆಡ್ ಮೇಲೇ ಸಪ್ಲೈ ಮಾಡ್ತಿರ್ತಾರೆ. ಅವಳು ತಿಂತಾ ಇರ್ತಾಳೆ, ಬಟ್ ತುಂಬ ವೀಕ್ ಆಗಿಬಿಟ್ಟಿರ್ತಾಳೆ. ಇನ್ನೂ ಸ್ವಲ್ಪ ದಿನ ಆದರೆ ಸಾಯೋ ಪರಿಸ್ಥಿತಿಲಿ ಬಂದಿರ್ತಾಳೆ. ಸೊ ಒಂದು ವಾರ ಆಗುತ್ತೆ. ಒಂದು ವಾರ ಆದಮೇಲೆ ಗುರುಗಳು ಬರ್ತಾರೆ. ಬಂದುಬಿಟ್ಟು ಸಂಜನಾ ಹತ್ರ ಮಾತಾಡಬೇಕು ಅಂತ ಹೇಳಿ, ಓಕೆ, ಮಾತಾಡಬೇಕು ಅಂದರೆ ನಾರ್ಮಲ್ ಆಗಿರಬೇಕಾದ್ರೆ ಮಾತಾಡಿದರೆ ಅವಳಲ್ಲಿ ಹೋಗಿ ಏನು ಮಾಡಿದಾಳೆ ಅಂತ ಗೊತ್ತಾಗುತ್ತೆ. ಸೊ ಹಾಗಾಗಿ ಆ ತಾಯ್ತನೂ ಬಿಚ್ಚೋದಿಲ್ಲ, ಮತ್ತು ಆ ಪೌಡರ್ನು ಹಾಗೆ ಇರುತ್ತೆ. ಆ ಪೌಡರ್ ಹಾಕಿರುವಂಥ ಬಿಟ್ಟು ಜಾಗ ಬಿಟ್ಟು ಹೊರಗಡೆ ಕೂತ್ಕೋತಾರೆ. ಕೂತ್ಕೊಬಿಟ್ಟು ಕೇಳ್ತಾರೆ ಗುರುಗಳು, ಏನು ಸಂಜನಾ ಯಾಕೆ ಹೀಗೆ ಆಡ್ತಾ ಇದೆಯಾ? ನೀನು ಹೋಗಿದ್ದಂಥ ಜಾಗದಲ್ಲಿ ನೀನು ಏನು ಮಾಡಿದ್ಯಾ? ಓಕೆ, ನೀನು ಮಾಡಿದ್ದಾದರೂ ಏನು, ಯಾಕೆ ಈ ರೀತಿ ಆಡ್ತಾ ಇದೆಯಾ? ಅಲ್ಲಿ ಯಾವುದಾದ್ರೂ ವಸ್ತುಗಳನ್ನ ನೀನು ಮುಟ್ಟಿದ್ಯಾ, ಅಥವಾ ಯಾವುದಾದ್ರೂ ರೆಸ್ಟ್ರಿಕ್ಟೆಡ್ ಏರಿಯಾಗೆ ಹೋಗಿದ್ಯಾ? ಇಂಥ ಜಾಗಕ್ಕೆ ಹೋಗಬೇಡ ಅಂತ ಹೇಳಿದ ಮೇಲೂ ಆ ಜಾಗಕ್ಕೆ ಹೋಗಿದ್ಯಾ? ಹೋದ್ಮೇಲೆ ಅಲ್ಲಿ ಏನಾಯಿತು ಹೇಳು ಅಂತ ಕೇಳಿದಾಗ ಸಂಜನಾ, ಆ ಜಾಗಕ್ಕೆ ನಾನು ಹೋಗಿದ್ದೆ. ಓಕೆ, ಒಂದಿನ ನಾನು ಏನು ಮಾಡಿದೆ, ಎಲ್ಲರೂ ಮಲ್ಕೊಂಡಿರೋ ಟೈಮ್ನಲ್ಲಿ ಅಲ್ಲಿಂದ ನಾನು ಯಾರೋ ಕೂಗ್ತಾ ಇರೋವಂಥ ಸೌಂಡ್ ಬಂತು, ನನ್ನ ಹೆಸರಿಡ್ದು ಕೂಗ್ತಾ ಇರೋವಂಥ ಸೌಂಡ್ ಬಂತು. ಅದಕ್ಕೆ ನಾನು ಅಲ್ಲಿಗೆ ಹೋದೆ. ಅಲ್ಲಿಗೆ ಹೋದ್ಮೇಲೆ ಆ ಸೌಂಡ್ ಶಾಂತ ಆಗೋಯ್ತು. ಸುತ್ತಮುತ್ತ ನೋಡಿದ್ರೆ ಯಾರೂ ಇರಲಿಲ್ಲ. ಸೊ ಆಮೇಲೆ ನನಗೆ ಇನ್ನೂ ಒಂದು ಶಬ್ದ ಕೇಳಿಸ್ತು. ಆಮೇಲೆ ಏನಾಯಿತು ಅನ್ನೋದನ್ನು ನೆಕ್ಸ್ಟ್ ಎಪಿಸೋಡಲ್ಲಿ ಹೇಳ್ತೀನಿ. Take care, bye.